ಹಾಸನದ ಜೀವನ ಶಿಕ್ಷಣ ಬಳಗ ಆಯೋಜಿಸಿದ್ದ ಬದುಕಿಗಾಗಿ ಶಿಕ್ಷಣ ಏಕೆ ಹೇಗೆ ಸಂವಾದ ಕಾರ್ಯಕ್ರಮವು ನಗರದ ಎಂಜಿ ರಸ್ತೆಯಲ್ಲಿರುವ ಗಾಂಧಿ ಭವನದಲ್ಲಿ ಮಾರ್ಚ್ ಎರಡರ ಭಾನುವಾರ ಯಶಸ್ವಿಯಾಗಿ ಜರುಗಿತು. ಸಂವಾದ ಕಾರ್ಯಕ್ರಮದಲ್ಲಿ ನಾಡಿನ ಶಿಕ್ಷಣ ತಜ್ಞರು ಹಾಗೂ ಖ್ಯಾತ ಲೇಖಕ ಅರವಿಂದ ಚೊಕ್ಕಾಡಿಯವರು ವಿಚಾರ ಮಂಡನೆ ಮಾಡಿ ಸಂವಾದ ನಡೆಸಿಕೊಟ್ಟರು. ಸಂವಾದದಲ್ಲಿ ಭಾಗವಹಿಸಿದ್ದ ಬೇರೆ ಬೇರೆ ಸ್ತರ ಹಿನ್ನೆಲೆಯವರಾಗಿದ್ದು ವಿಶೇಷವಾಗಿತ್ತು. ಆಡಳಿತಾಧಿಕಾರಿಗಳು, ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು, ಕಲಾವಿದರು, ಸ್ವಲ್ಪ ಚಳುವಳಿಯ ಹಿನ್ನೆಲೆ ಇದ್ದವರು ಎಲ್ಲ ಬಂದಿದ್ದರು. ಸಾಕಷ್ಟು ಚರ್ಚೆಗಳು ನಡೆದವು. ಒಂದಷ್ಟು ಕಾರ್ಯಯೋಜನೆ ಮುಂದಿಟ್ಟುಕೊಂಡು ಚರ್ಚೆಗಳನ್ನು ಬೆಳೆಯಿಸುತ್ತಾ ರಾಜ್ಯದಾದ್ಯಂತ ಶಿಕ್ಷಣಕ್ಕಾಗಿ ಕೆಲಸ ಮಾಡುತ್ತಿರುವವರನ್ನು ಒಂದು ಕಡೆ ತಂದು ಜನರನ್ನು ಶೈಕ್ಷಣಿಕ ಚಳುವಳಿಗೆ ಸನ್ನದ್ಧರನ್ನಾಗಿ ಮಾಡಬೇಕಾದ ಅಗತ್ಯವಿದೆ ಎಂಬ ಅಭಿಪ್ರಾಯ ಕೇಳಿಬಂತು. ಸಂವಾದದಲ್ಲಿ Gurudatt Raj, doctor Pushpavathi, doctor Tejaswi, Dharmesh, B S Desai, Paramaganesh, T R Vijaykumar, Thimmesh Prabhu, Hulikere Kumar, Lakshmidevi Dasappa, Pramila, Tanuja Kotresh, Uppar ಮುಂತಾದವರು ಪಾಲ್ಗೊಂಡಿದ್ದರು. ವಿಶ್ವಪಥ ಬಳಗದ ಆರ್ ಪಿ ವೆಂಕಟೇಶಮೂರ್ತಿ ಅಧ್ಯಕ್ಷತೆ ವಹಿಸಿದ್ದರು. ಬಿ ಡಿ ಶಂಕರೇಗೌಡ ಪ್ರಾರ್ಥನಾ ಗೀತ ಹಾಡಿದರು. ರಾಜೇಶ್ವರಿ ಹುಲ್ಲೇನಹಳ್ಳಿ ಸ್ವಾಗತಿಸಿದರು. ವನಜಾ ಸುರೇಶ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಜೀವನ ಶಿಕ್ಷಣ ಬಳಗದ ಮೋಹನ್ ಮಟ್ಟನವಿಲೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಸುಮಾರು ಐವತ್ತೊಂಬತ್ತು ಶೇಕಡ ಜನಸಂಖ್ಯೆ ವೃತ್ತಿನಿರತರಾಗಿರುವುದು ಕೃಷಿ ರಂಗದಲ್ಲಿ ಭಾರತದಲ್ಲಿ. ನಮ್ಮ ಹತ್ರ ಒಂದು zero point eight to nine ಪರ್ಸೆಂಟ್ನಷ್ಟು ಸಿಗುವಂಥ ವಿದೇಶಿ ಉದ್ಯೋಗಗಳನ್ನು ಗಳಿಸಿಕೊಳ್ಳಿಕ್ಕೆ ಮಕ್ಕಳು ಏನೆಲ್ಲ ಮಾಡಬೇಕು ಅಂತ ಕಲಿಸಲಿಕ್ಕೆ ನಮ್ಮ ಹತ್ರ ಬಹಳ ಪ್ರತಿಷ್ಠಿತವಾದ ಸಂಸ್ಥೆಗಳು ಬೇಕಾದಷ್ಟಿದ್ದಾವೆ, ರಾಶಿಗಟ್ಟಲೆ ಇದ್ದಾವೆ. ಆದರೆ ಐವತ್ತೊಂಬತ್ತು ಶೇಕಡ ಜನಸಂಖ್ಯೆ ಎಂಗೇಜ್ ಆಗಿರುವಂಥ ಕೃಷಿ ರಂಗವನ್ನು, ಕೃಷಿಯನ್ನು ಚೆನ್ನಾಗಿ ಮಾಡುವುದು ಹೇಗೆ ಅಂತ ಕಲಿಸಲಿಕ್ಕೆ ಒಂದು ಶಾಲೆಯೂ ಇಲ್ಲ. ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳು ಇರುವುದು ಅದು ಮ್ಯಾನೇಜರ್ಗಳನ್ನು ತಯಾರು ಮಾಡೋದು, ಕೃಷಿಕರನ್ನೇ ತಯಾರು ಮಾಡುವಂಥದ್ದಲ್ಲ. ಕೃಷಿಯನ್ನು ಸಕ್ಸಸ್ಫುಲ್ ಆಗಿ ಮಾಡುವುದು ಹೇಗೆ ಮತ್ತು ಕೃಷಿ ಮಾರ್ಕೆಟಿಂಗನ್ನು ಸಕ್ಸಸ್ಫುಲ್ ಆಗಿ ಮಾಡುವುದು ಹೇಗೆ ಅನ್ನುವುದನ್ನು ಕಲಿತು ಕೃಷಿಯಲ್ಲಿ ಎಂಗೇಜ್ ಆಗುವಂಥ ಜನಗಳು ಸಿಗುವುದಿಲ್ಲ. ನಿಮಗೆ ಒಂದು ಸಾಕ್ಷಿ ಕೊಡ್ತೇನೆ ನಾನು. ನಮ್ಮ ಅನೇಕ ಸಾಮಾಜಿಕ ಸಮಸ್ಯೆಗಳು ಕೆಲವೊಂದು ಸಂದರ್ಭದಲ್ಲಿ ವೃತ್ತಿಯಿಂದಾಗಿ ಬಂದಿರ್ತವೆ. ಮೊದಲೆಲ್ಲ ನಮ್ಮಲ್ಲಿ ಊರಲ್ಲೆಲ್ಲ ಈ ನಲ್ಲಿ ಸರಿ ಮಾಡೋದು, ರಿಪೇರಿ ಮಾಡೋದೆಲ್ಲ ಅವರೆಲ್ಲ ಏನು ಕಲಿತಾ ಇರಲಿಲ್ಲ. ಅವ್ರು ಹೋಗಿ ನಲ್ಲಿ ಫಿಟ್ ಮಾಡ್ಲಿಕ್ಕೆ ಅವನನ್ನು ಕರಿ ಇವನನ್ನು ಕರಿ ಅಂತ ಇತ್ತು. ಆಮೇಲೆ ಈ ಪ್ಲಂಬಿಂಗ್ ಅಂತ ಹೇಳಿ ಹೇಳುವಂಥದ್ದು ಒಂದು ಸಿಸ್ಟಮ್ಯಾಟಿಕ್ ಎಜುಕೇಷನ್ ಸಿಸ್ಟಮ್ ಆಯಿತು. ಎಜುಕೇಷನ್ ಸಿಸ್ಟಮ್ ಆದ ಮೇಲೆ ಅವನು ಒಂದು ಲೈಸೆನ್ಸ್ ಹೋಲ್ಡರ್ ಆಗಿ ಅವನು ಒಂದು ವ್ಯವಸ್ಥಿತವಾಗಿ ಇದು ಮಾಡ್ಕೊಂಡು ಅವನ ಸಾಮಾಜಿಕ ಗೌರವವು ಕೂಡ ಇಂಪ್ರೂವ್ ಆಯಿತು ಅಂತೇಳಿ. ಹಾಗೆ ಅವರ ಜೀವನ ಕ್ರಮದಲ್ಲಿಯೂ ಇಂಪ್ರೂವ್ ಆಯಿತು. ಇವತ್ತು ಇದು ಕೃಷಿ ಕಾರ್ಮಿಕರ ಕೊರತೆ ಅಂತೇಳಿ ಎಲ್ಲ ಕಡೆ ಇದೆ. ಕೃಷಿ ಕಾರ್ಮಿಕರಿಗೆ ಸಂಬಳ ಇಲ್ಲ ಅಂತಲ್ಲ, ಆದರೆ ಕೃಷಿ ಕಾರ್ಮಿಕರಲ್ಲಿ ಆಗುವಂಥ ಸಮಸ್ಯೆ ಏನು ಅಂದರೆ ಅವರ ಸಾಮಾಜಿಕ ಗೌರವದ ಕುಸಿತ. ಆದ್ರಿಂದ ಯಾರು ಕೂಡ ಅಲ್ಲಿಗೆ ಹೋಗ್ಲಿಕ್ಕೆ ಬಯಸುವುದಿಲ್ಲ.
ಎರಡನೇದಾಗಿ ಕೃಷಿ ಕಾರ್ಮಿಕರಲ್ಲಿರುವಂತಹ ಕೆಲವು ದುರ್ವ್ಯಸನಗಳು ಇತ್ಯಾದಿಗಳು. ಇದು ಎರಡನ್ನೂ ಸರಿ ಸರಿ ಮಾಡಬೇಕಾದ್ರೆ ಏನು ಮಾಡಬೇಕು ಹೇಳಿ? ಕೃಷಿ ಕಾರ್ಮಿಕ ಕೃಷಿ ಇದು ಶ್ರಮವನ್ನು ಕೂಡ ಅದನ್ನು ಒಂದು ವ್ಯವಸ್ಥಿತ ಶಿಕ್ಷಣದ ರೂಪಕ್ಕೆ ತಂತು ಅಂತೇಳಿ ಆದರೆ, ಒಂದು ಸರ್ಟಿಫಿಕೇಟ್ ಆಯಿತು ಅದಕ್ಕೆ ಅಂತೇಳಿ ಹೇಳಿ ಆದರೆ, ಆವಾಗ ಅವನಿಗೆ ಅವನ ವೃತ್ತಿಗೂ ಒಂದು ರೆಕಗ್ನೈಸ್ ಬಂತು, ಸಿಸ್ಟಮ್ಯಾಟಿಕ್ ಆದ ರೆಕಗ್ನಿಷನ್ ಸಿಗ್ತದೆ. ಆವಾಗ ಅವರಿಗೂ ಸಾಮಾಜಿಕ ಗೌರವ ಪ್ರಾಪ್ತವಾಗ್ತದೆ. ಜೊತೆಗೆ ಆ ಒಂದು ವ್ಯವಸ್ಥಿತ ಶಿಕ್ಷಣ ಪದ್ಧತಿಯ ಮೂಲಕ ಬಂದಾಗ ಒಂದಷ್ಟು ಅಶಿಸ್ತುಗಳು ಮತ್ತು ಸಮಸ್ಯೆಗಳು ಅವರಲ್ಲಿಯೂ ಕೂಡ ಸರಿಯಾಗುವುದಕ್ಕೆ ಸಾಧ್ಯ ಇದೆ. ಇದು ಬದುಕಿಗಾಗಿ ಶಿಕ್ಷಣ ಅಂತೇಳಿ ಹೇಳಿದಾಗ ಬದುಕಿನ ಒಂದು ಪ್ರಧಾನವಾದ ಅಂಶ ವೃತ್ತಿಯನ್ನು ಗಳಿಸಿಕೊಳ್ಳುವುದು. ನಾನು ಇಂಥದ್ದೇ ವೃತ್ತಿ ಅಂತ ಹೇಳಲಿಲ್ಲ, ವೃತ್ತಿಯನ್ನು ಗಳಿಸಿಕೊಳ್ಳುವುದು, ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗಬೇಕು. ಆದರೆ ಅಷ್ಟಕ್ಕೆ ಮುಗಿಬಾರದು ಶಿಕ್ಷಣದ ಉದ್ದೇಶ. ಶಿಕ್ಷಣ ಪ್ರೈವೇಟ್ ಓನರ್ಶಿಪ್ ಅಲ್ಲಿ ಇರಬಾರ್ದು ಅಂತ ಹೇಳಿ ಹೇಳೋದಾದ್ರೆ national policy has to be change, ಆಯ್ತಾ? ನ್ಯಾಷನಲ್ ಪಾಲಿಸಿಯಲ್ಲಿ ಖಾಸಗಿ ಮತ್ತು ಸರ್ಕಾರಿ ಎರಡೂ ವ್ಯವಸ್ಥೆಗಳಿದೆ ಅಂತ ಹೇಳಿದ ಮೇಲೆ ಎರಡನ್ನು ಸ್ವೀಕರಿಸಿಕೊಂಡೇ ಮುಂದೆ ಹೋಗಬೇಕು. ಮತ್ತೆ ಅದರಲ್ಲಿ ಅವ ತಪ್ಪು ಮಾಡಿದ, ಇವ ತಪ್ಪು ಮಾಡಿದ, ಅವನನ್ನು ಬೈಯುವುದು ಇವನನ್ನು ಬೈಯುವುದರಿಂದ ಉಪಯೋಗ ಆಗುವುದಿಲ್ಲ. ಅದನ್ನು ಸ್ವೀಕರಿಸುವುದಕ್ಕೆ ಸಾಧ್ಯವಾಗಬೇಕು. ಇಲ್ಲಿ ನಾನು ಶಿಕ್ಷಣ ಅನ್ನುವುದರ ಬಗ್ಗೆ ಮಾತನಾಡುವುದು, ಖಾಸಗಿ ಸರ್ಕಾರಿ ಈ ವಿಚಾರಕ್ಕೆ ಬರುವುದಿಲ್ಲ. ಶಿಕ್ಷಣ ಅಂದಾಗ ಎಲ್ಲಿದ್ರೂ ನಮ್ಮ ಮಕ್ಕಳೇ ಅವರು, ಆಯ್ತಾ? ಇಲ್ಲಿ ವ್ಯತ್ಯಾಸ ಇರುವುದು ಎಲ್ಲಿ? ಶಿಕ್ಷಕರ ವಿಚಾರಕ್ಕೆ ಬಂದಾಗಲೂ ಖಾಸಗಿ ಶಾಲೆಯ ಶಿಕ್ಷಕರು, ಸರ್ಕಾರಿ ಶಾಲೆಯ ಶಿಕ್ಷಕರು, ಅನುದಾನಿತ ಶಾಲೆಯ ಶಿಕ್ಷಕರು, ಆಮೇಲೆ ಕೇಂದ್ರ ಸರ್ಕಾರಿ ಶಾಲೆಯ ಶಿಕ್ಷಕರು, ಸಂಘಗಳ ಶಿಕ್ಷಕರು, ಹೀಗೆ ಅಲ್ಲೇ ತರಹೇವಾರಿ ಇದೆ, ಆಯ್ತಾ? ನೋಡಿ, ಶಿಕ್ಷಕರ ಅಡ್ಮಿನಿಸ್ಟ್ರೇಟಿವ್ ಪೊಸಿಷನ್ನಲ್ಲಿ ವ್ಯತ್ಯಾಸ ಇದೆ, ಆದರೆ ಸ್ಟೇಟಸ್ನಲ್ಲಿ ವ್ಯತ್ಯಾಸ ಇಲ್ಲ. ಈ ಯಾವ ಶಾಲೆಗಳಲ್ಲೂ ಇಲ್ಲ. ಸ್ಟೇಟಸ್ನಲ್ಲಿ ಎಲ್ಲ ಎಲ್ಲರಿಗೂ ಸಮಾನವಾದ ಸ್ಟೇಟಸ್ ಇರಬೇಕು, ಇಲ್ಲ ಇದ್ರೆ ಹೇಗೆ ಶಿಕ್ಷಣವನ್ನು ನಡೆಸಲಿಕ್ಕೆ ಸಾಧ್ಯ ಉಂಟು ಅಂತೇಳಿ ವಾಸ್ತವಿಕ ನೆಲೆಯನ್ನು ಗಮನಿಸಿಕೊಂಡು ನಾವು ಮಾತನಾಡಬೇಕಾದಂಥ ಅವಶ್ಯಕತೆ ಇದೆ. ಇಲ್ಲಿ ಮೂದಲಿಕೆ ಅಥವಾ ಬೈಗುಳಗಳಿಂದ ಸಮಸ್ಯೆಗಳು ಪರಿಹಾರ ಆಗುವುದಿಲ್ಲ. ಇನ್ನು ಮೂರನೆಯದ ಅಂಶ, ವಾಸ್ತವಿಕ ನೆಲೆಯಲ್ಲಿ ಮಾತನಾಡಬೇಕು ಅಂತ ಹೇಳುವಾಗ ನಮ್ಮ ಇಡೀ ಶಿಕ್ಷಣ ಚಿಂತನೆಯ ದೃಷ್ಟಿಕೋನಗಳು ಎರಡು ಬೇಸ್ ಮೇಲೆ ಹೋಗ್ತದೆ. ಒಂದು ಏನು ಅಂತ ಹೇಳಿದ್ರೆ, ನಾವು ಸದಾ ಕಾಲವು ಸಿ ಇ ಟಿಗೆ ಓದುವುದು, ನೀಟಿಗೆ ಓದುವುದು, ಕೋಚಿಂಗಿಗೆ ಓದುವುದು, ಕ್ಲಾಸಲ್ಲಿ ಓದುವುದು, ಓದಿಸುವುದು, ಅದು ಇದು ಎಲ್ಲ ಓದ್ತಾನೇ ಇರುವುದು. ಅವ ಕೊನೆಗಾದಾಗ ಅವ ವಿದ್ಯಾರ್ಥಿ ಹೇಗಾಗಿರ್ತಾನೆ ಅಂತ ಹೇಳಿ ಈ ಸ್ಥಿತಿಗೆ ಬಂದಿರ್ತಾನೆ. ಇದನ್ನು ನೋಡಿ ನೋಡಿ ಶಿಕ್ಷಣದ ಬಗ್ಗೆ ಯೋಚನೆ ಮಾಡೋರಿಗೆ ಅನಿಸುವುದೇನು ಅಂದರೆ, ಇಷ್ಟೊಂದು ಓದಿಸ್ಬೇಕಾ, ಸ್ವಲ್ಪ ಮಕ್ಕಳನ್ನು ಆಟ ಆಡಲಿಕ್ಕೆ ಬಿಡಿ, ಸ್ವಲ್ಪ ವಿಶ್ರಾಂತಿ ಕೊಡಿ, ಸ್ವಲ್ಪ ಇದು ಕಾಡು ಮೇಡುಗಳನ್ನೆಲ್ಲ ಅಲೆದಾಡಲಿ, ಈ ರೀತಿಯಲ್ಲಿ ಶಾಲೆಗಳನ್ನು ರೂಪಿಸಬೇಕು ಅಂತ ಒಂದು ಸಲ ಯೋಚನೆ ಮಾಡು. ಅಲ್ಲಿ ಇನ್ನೂ ಒಂದು ಗ್ರೂಪ್ ಇದೆ, ಅದನ್ನು ಯಾರು ಗಮನಿಸ್ಲಿಕ್ಕೆ ಹೋಗಲಿಲ್ಲ. ಈ ಅದು ಅದನ್ನು ಗಮನಿಸಿದಾಗ ಇದನ್ನು ಗಮನಿಸುವುದಿಲ್ಲ, ಎರಡನ್ನು ಒಟ್ಟಿಗೆ ಗಮನಿಸಬೇಕು. ಇನ್ನೊಂದು ಗ್ರೂಪ್ ಹೇಗೆ ಇದೆ ಅಂತ ಹೇಳಿ ಹೇಳಿದರೆ, ಶಿಕ್ಷಕರು ಎದುರೇ ಕೂತ್ಕೊಂಡು ಪುಸ್ತಕ ಇಟ್ಟು ಓದು ಅಂತೇಳಿ ಹೇಳಿದ್ರು ಕೂಡ ಅವನು ಶಿಕ್ಷಕರು ಈಚೆ ಯಾವಾಗ ತಲೆ ತಿರುಗಿಸ್ತಾರೆ ಅಂತ ನೋಡುದು, ಅವನ ಕೆಲಸ ಬೇರೆ ಮಾಡಿ.
ಆಯ್ತು, ಆ ಆ ಈ ಬರೆಯ ಮಾರಾಯ ಅಂತೇಳಿ ಹೇಳಿದ್ರೆ ಆ ಆ ಈ ಬರೆಯುವುದನ್ನು ತಪ್ಪಿಸುವುದು ಹೇಗೆ ಅಂತೇಳಿ ಯೋಚನೆ ಮಾಡುವಂತ ಇನ್ನೊಂದು ಸಮಸ್ಯೆ ಇದೆ. ಈ ಎರಡು ಆಂಗಲ್ ಇದೆ. ಏನು ಮಾಡಿದ್ರೂ ನಾನು ಓದಲಿಕ್ಕೆ ತಯಾರಿಲ್ಲ, ಓದುವುದೇ ಇಲ್ಲ, ನಾನು ನಾನು ಏನಾದರೂ ಮಾಡ್ಕೊಂಡಿರ್ತೇನೆ ಅಂತ ಹೇಳುವ ಮತ್ತೊಂದು ಗ್ರೂಪ್ ಇದೆ. ಇದು ಎರಡನ್ನು ಒಟ್ಟಾಗಿ ಅಟೆಂಡ್ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಇದು ಒಂದನ್ನು ಬಿಟ್ಟು ಮತ್ತೊಂದನ್ನು, ಮತ್ತೊಂದನ್ನು ಬಿಟ್ಟು ಇನ್ನೊಂದನ್ನು ಮಾಡ್ಲಿಕ್ಕೆ ಬರೋದಿಲ್ಲ. ಹೀಗೆ ಮಾಡಿದ ಕೂಡಲೇ ನಮ್ಮ ಶಿಕ್ಷಣ ಚಿಂತನೆಯೇ ಬೈಫರ್ಕೇಟೆಡ್ ಆಗಿರ್ತದೆ. ಅಲ್ಲಿಗೆ ಬೇಕಾದಾಗ ಒಂದು ಚಿಂತನೆ, ಇಲ್ಲಿಗೆ ಬೇಕಾದಾಗ ಒಂದು ಚಿಂತನೆ ಅಂತ ಆವಾಗ ಇಂಪ್ಲಿಮೆಂಟ್ ಏನನ್ನು ಮಾಡಬೇಕು? ಇಲ್ಲಿ ತುಂಬ ಜನ ಪೇರೆಂಟ್ಸಿಗೆ ಮತ್ತು ಮಕ್ಕಳಿಗೆ ಆಗುವ ಬೇಸಿಕ್ ಸಮಸ್ಯೆ ಏನು ಅಂತ ಹೇಳಿದ್ರೆ ಭಯ. ನಾನು ಒಂದು ವೇಳೆ ನೀಟು, ಸಿ ಇ ಟಿ ಇತ್ಯಾದಿಗಳನ್ನೆಲ್ಲ ಬರೀಲಿಕ್ಕೆ ಆಗದಿದ್ದರೆ ನನಗೆ ಭವಿಷ್ಯ ಇದೆಯೋ ಇಲ್ವೋ ಅನ್ನೋ ಭಯ. ಆಯ್ತಾ? ಅದು ಈಗ ಭಯ ಎಷ್ಟು ಕಾಡ್ತಾ ಇದೆ ಅಂತ ಹೇಳಿ ಹೇಳಿದ್ರೆ ಮೊದಲಿನಾಗೆಲ್ಲ ಈಗಿನ ಭಯ ಎಷ್ಟಿದೆ ಅಂತ ಹೇಳಿದ್ರೆ, ನಾವು ಹೆಲ್ತ್ ಇನ್ಶೂರೆನ್ಸ್ ಮಾಡೋದು. ಹೆಲ್ತ್ ಇನ್ಶೂರೆನ್ಸ್ ಮಾಡಬಾರದು ಅಂತ ನಾನು ಹೇಳಿದ್ದಲ್ಲ, ನಾನು ಉದಾಹರಣೆಗಾಗಿ ಹೇಳಿದ್ದು. ನನಗೆ ಎಲ್ಲಿಯಾದ್ರೂ ಆರೋಗ್ಯ ಚೆನ್ನಾಗಿಲ್ಲದೆ ಆದರೆ, ಆವಾಗ ದುಡ್ಡು ಸಾಕಾಗದೇ ಇದ್ರೆ ಹೆಲ್ತ್ ಇನ್ಶೂರೆನ್ಸ್ ಎಷ್ಟು? ಐದು ಲಕ್ಷ, ಐದು ಲಕ್ಷದ ಮತ್ತು ಇನ್ನೂ ಅಷ್ಟೊತ್ತಿಗೆ ಯಾರೋ ಒಬ್ಬ ಹೇಳ್ತಾನೆ ಅವನಿಗೆ ಇದು ಏನೋ ಕಿಡ್ನಿಗೋ ಎಂಥದಕ್ಕೋ ಟ್ರಾನ್ಸ್ಪರೆನ್ಸಿ ಆಗಲಿಕ್ಕೆ ಇದು ನಲ್ವತ್ತು ಲಕ್ಷ ಬೇಕಾಗಿದೆ. ನಲ್ವತ್ತು ಲಕ್ಷ ಬೇಕಾ? ಹಾಗಾದ್ರೆ ಒಂದು ಮೂವತ್ತು ಲಕ್ಷದಾದರೂ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿಟ್ಕೊಳ್ಳೋದು ಒಳ್ಳೆಯದು ಅಂತೇಳಿ. ಅಂದರೆ ಎಲ್ಲ ನನ್ನ ಮಗನಿಗೆ ಉದ್ಯೋಗ ಸಿಗದಿದ್ರೆ, ಮಗಳಿಗೆ ಉದ್ಯೋಗ ಸಿಗದಿದ್ರೆ, ಅದಾಗದಿದ್ರೆ, ಇದಾಗದಿದ್ರೆ ಅಂದರೆ ಪ್ರತಿಯೊಂದನ್ನು ನಾವು ಭಯವನ್ನು ಆಧರಿಸಿ ನಮ್ಮ ಚಟುವಟಿಕೆಗಳನ್ನು ರೂಪಿಸಿಕೊಳ್ತಾ ಹೋಗುವವರೆಗೆ ಯಾವ ಸುಧಾರಣೆಯನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಈ ಭಯದಿಂದ ಮುಕ್ತರಾಗಬೇಕು. ಹಾಗಾದ್ರೆ ಜೀವನ ಇಲ್ವೋ? ಜೀವನ ಇದೆ. ಭಯ ಮುಕ್ತರಾದವರಿಗೆ ಕೂಡ ಜೀವನ ಇದೆ. ಮೊನ್ನೆ ಯಾರೋ ನನ್ನ ಹತ್ರ ಹೇಳ್ತಾ ಇದ್ರು, ಚೆನ್ನಾಗಿ ಇಂಗ್ಲಿಷನ್ನು ಕಲಿಸುವವರು ಯಾರಾದ್ರೂ ಇದ್ದಾರಾ ಸರ್? ಚೆನ್ನಾಗಿ ವಿಜ್ಞಾನವನ್ನು ಕಲಿಸುವವರು ಇದ್ದಾರಾ ಸರ್? ಒಂದು ಲಕ್ಷ ಸಂಬಳ ಕೊಡ್ತಾರೆ ಸರ್. ಜನ ಇದ್ದಾರಾ? ಜನ ಇಲ್ಲ. ಚೆನ್ನಾಗಿ ಒಳ್ಳೆಯ ಟೀಚರ್ಸ್ ಅಂತಲೇ ಸಿಗುವುದಿಲ್ಲ ಅಂತ ಆ ಪರಿಸ್ಥಿತಿ ಇದೆ ಅಂತೆ. ಇಲ್ಲಿ ಜೀವನದ ಸಮಸ್ಯೆ ಅಲ್ಲ, ಭಯದ ಸಮಸ್ಯೆ. ನಾನು ನೀಟು ಸಿ ಇ ಟಿ ಬರೆಯದಿದ್ದರೆ ನನ್ನ ಲೈಫೇ ಹೋದ್ರೆ ಅಂತೇಳು. ಈ ಭಯದಿಂದ ಮುಕ್ತರಾಗಲಿಕ್ಕೆ ನನಗೆ ನಿಮಗೆ ಸಾಧ್ಯವಾಗ್ತದಾ ಮೊದಲು ಅದು. ಈಗ ನಾವಿಲ್ಲಿ ಹೇಳಲಿಕ್ಕೆ ತುಂಬ ಹೇಳ್ತೇವೆ, ಕನ್ನಡ ಮಾಧ್ಯಮ ಶಾಲೆ ಆಗ್ಬೇಕು, ಅದಾಗಬೇಕು, ಇದಾಗಬೇಕು ಅಂತೇಳಿ. ನಮಗೆ ಸಾಧ್ಯವಾಗ್ತದಾ? ನಮಗೆ ಸಾಧ್ಯವಾಗ್ತದೆ ಅಂತೇಳಿ ನಾವು ಕನ್ಫರ್ಮ್ ಇದ್ರೆ ಆವಾಗ ಉಳಿದವರಿಗೆ ಹೇಗೆ ಸಾಧ್ಯವನ್ನು ಮಾಡಿಸ್ಕೊ ಮಾಡಬಹುದು ಅನ್ನುವಂಥದ್ದನ್ನು ಯೋಚನೆ ಮಾಡಬಹುದು. ಕೆಲವೊಂದು ಅನಿವಾರ್ಯ ಕಾರಣದಲ್ಲಿ ಸಾಧ್ಯ ಆಗದೇ ಇರ್ಬೋದು, ಅದು ದೊಡ್ಡ ಸಮಸ್ಯೆ ಅಲ್ಲ. ಬೇರೆ ಏನೋ ಜೆನ್ವಿನ್ ಕೇಸ್ ಇದ್ದಾಗ ಸಮಸ್ಯೆ ಅಲ್ಲ. ನಾನೇನು ಬಹಳ ಕಠೋರವಾದ ನೈತಿಕತೆ ಅನ್ನೋ ದೃಷ್ಟಿಯಿಂದ ನಾನು ಹೇಳಿದ್ದಲ್ಲ. ಒಳ್ಳೆಯ ಇಂಗ್ಲೀಷನ್ನು ಕಲಿಬೇಕು. ಒಳ್ಳೆಯ ಇಂಗ್ಲೀಷನ್ನು ಕಲಿಬೇಕು ಅಂತ ಹೇಳಿದ್ರೆ ಇಂಗ್ಲೀಷ್ ಮಾಧ್ಯಮದಲ್ಲೇ ಕಲಿಬೇಕು ಅಂತ ಇಲ್ಲ. ಇದರ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಂಡು ನಾವು ಮುಂದುವರಿಲಿಕ್ಕೆ, ನಮ್ಮ ಜೀವನದಲ್ಲಿ ಮುಂದುವರಿಸಲಿಕ್ಕೆ ಸಾಧ್ಯವಾಗ್ತದೆ ಅಂತ ಅನಿಸಿದರೆ ಆಮೇಲೆ ಐಡಿಯಾಲಜಿಯನ್ನು ನಾವು ಫ್ರೇಮ್ ಮಾಡಬೇಕು. ಹೀಗೆ ಐಡಿಯಾವನ್ನು ಫ್ರೇಮ್ ಮಾಡಿದ ಮೇಲೆ ಸರ್ಕಾರದ ಹತ್ರ ಹೇಳ್ಬೇಕು, ಇದನ್ನು ಮಾಡ್ಲಿಕ್ಕೆ ಆಗ್ತದೆ ಮಾಡಿ. ಮಾಡ್ಲಿಕ್ಕೆ ಆಗುವಂಥದ್ದು ತುಂಬ ವಿಷಯ ಇದೆ. ಒಂದು ಮಾಹಿತಿ ನಿಮಗೆ ಕೊಡ್ತೇನೆ. ನಮ್ಮಲ್ಲಿ ಈಗ ನಾನು ಸರ್ಕಾರಿ ಶಾಲೆಗೆ ಕಳಿಸಿದ್ದ ಹೌದು, ಆದರೆ ನಮ್ಮಲ್ಲಿ ಒಂದು ಸಾವಿರದ ಐನೂರ ಎರಡು ಏಕೋಪಾಧ್ಯಾಯ ಶಾಲೆಗಳಿವೆ.
ಒಂದು ಸಾವಿರದ ಐನೂರ ಎರಡು ಏಕೋಪಾಧ್ಯಾಯ ಶಾಲೆಗಳಿದ್ದರೆ ಆ ಉಪಾಧ್ಯಾಯರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ಬೇರೆ ಯಾವುದೋ ಒಂದು ಶಾಲೆಯಿಂದ ಮೇಷ್ಟ್ರು ಬರಬೇಕು, ಆಯ್ತಾ? ಅವರು ಬರುವವರೆಗೆ ಜನ ಇಲ್ಲ, ಮಕ್ಕಳು ಏನು ಮಾಡಬೇಕು? ಏಕೋಪಾಧ್ಯಾಯ ಶಾಲೆಗೆ ನಿಮ್ಮ ಮಕ್ಕಳನ್ನು ಕಳಿಸುವ ಧೈರ್ಯ ನಿಮಗೆ ಬರ್ಬೋದಾ? ನನಗೆ ಬರಲಿಕ್ಕಿಲ್ಲ, ನಾನು ಕಳಿಸ್ಲಿಕ್ಕೆ ಸಾಧ್ಯ ಉಂಟಾ? ವಾಸ್ತವತೆ ಇದಿದೆ. ಇನ್ನು ಅನೇಕ ಸಂದರ್ಭಗಳಲ್ಲಿ ಮೂಲ ಸೌಕರ್ಯಗಳ ಸಮಸ್ಯೆ. ಈ ಮೂಲ ಸೌಕರ್ಯಗಳನ್ನು ಕೊಡಿ. ಅಡಾಲಿಸೆಂಟ್ ಪೀರಿಯಡಿನ ಹೈಸ್ಕೂಲ್ ಅಡಾಲಿಸೆಂಟ್ ಪೀರಿಯಡಿನ ಹೆಣ್ಣು ಮಕ್ಕಳು ಇರುವಂಥ ಶಾಲೆಯಲ್ಲಿ ನೆಟ್ಟಗೆ ಟಾಯ್ಲೆಟ್ ಇಲ್ಲ ಅಂತ ಹೇಳಿ ಹೇಳಿದರೆ ಆ ಹೆಣ್ಣು ಮಕ್ಕಳು ಏನು ಮಾಡಬೇಕು? ಅನೇಕ ಸಂದರ್ಭದಲ್ಲಿ ಆಯ್ತು, ಅಡಾಲಿಸೆಂಟ್ ಪೀರಿಯಡಲ್ಲಿ ಮೆನ್ಸ್ಚುರಿ ಸರ್ಕಲ್ ಎಲ್ಲ ಪ್ರಾರಂಭ ಆಗ್ತದೆ, ಆದ್ದರಿಂದ ಹೆಣ್ಣು ಮಕ್ಕಳಿಗೆಲ್ಲ ಏನು ಪ್ಯಾಡ್ ಎಲ್ಲ ಕೊಡಬೇಕು. ಪ್ಯಾಡ್ ಕೊಡುವುದೇ, ಪ್ಯಾಡ್ ಕೊಟ್ಟಿದ್ದಪ್ಪ, ಅಲ್ಲಿ ಶೌಚಾಲಯದಲ್ಲಿ ನೀರಿಲ್ಲ, ಏನು ಮಾಡ್ತೀವಿ? ಪ್ಯಾಡ್ ಉಂಟು, ನೀರಿಲ್ಲ. ಇದು ವಾಸ್ತವ, ನಮ್ಮ ಶೈಕ್ಷಣಿಕ ಸನ್ನಿವೇಶದ ವಾಸ್ತವ. ಇದೆಲ್ಲಕ್ಕಿಂತ ದೊಡ್ಡದಾದ ಒಂದು ವಾಸ್ತವ ಏನು ಅಂತ ಹೇಳಿದ್ರೆ ಮ್ಯಾನ್ ಪವರ್ನ ಕೊರತೆ. ಈ ಮ್ಯಾನ್ ಪವರ್ನ ಕೊರತೆ ಸರ್ಕಾರಿ ಶಾಲೆಗಳಲ್ಲಿ ಸರಿ ಹೋದರೆ ತುಂಬ ಜನ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗೆ ಬರ್ತಾರೆ. ಖಾಸಗಿ ಶಾಲೆಯ ವಿಚಾರ, ಖಾಸಗಿ ಶಾಲೆಯಲ್ಲಿ ಮ್ಯಾನ್ ಪವರ್ ಇದೆ. ಮ್ಯಾನ್ ಪವರ್ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅಲ್ಲಿ ಪೋಷಕರ ಆಸಕ್ತಿಯನ್ನು ಇಂಪ್ಲಿಮೆಂಟ್ ಮಾಡಲೇಬೇಕಾದ ಪರಿಸ್ಥಿತಿ ಮ್ಯಾನೇಜ್ಮೆಂಟ್. ಇಲ್ಲದಿದ್ರೆ ಜನ ಬರುವುದಿಲ್ಲ, ಮಕ್ಕಳು ಬರುವುದಿಲ್ಲ, ಮಕ್ಕಳು ಬರದಿದ್ರೆ ಶಾಲೆ ನಡೆಸ್ಲಿಕ್ಕೆ ಆಗುದಿಲ್ಲ, ಆಯ್ತಾ? ಆವಾಗ ಶಿಕ್ಷಕರು ಶಿಕ್ಷಣದ ಬಗ್ಗೆ ಯೋಚನೆ ಮಾಡುವುದಕ್ಕಿಂತ ಹೆಚ್ಚಾಗಿ ಪೇರೆಂಟ್ಸಿನ ನಿರೀಕ್ಷೆಯ ಮಾರ್ಕ್ಸಿನ ಬಗ್ಗೆ ಮಾತ್ರವೇ ಟೆನ್ಷನ್ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದು ಎರಡನ್ನು ಹೇಗಾದರೂ ಎಲ್ಲಿಯಾದರೂ ಹೊಂದಾಣಿಕೆ ಮಾಡುವುದಕ್ಕೆ ಸಾಧ್ಯ ಉಂಟಾ? ನಾನೊಬ್ಬರು ಖಾಸಗಿ ಶಾಲೆ ನಡೆಸುವವರ ಹತ್ರ ಮಾತಾಡಿ, ತುಂಬ ಒಳ್ಳೆ ಮನುಷ್ಯ. ಈ ನೀವು ಇಷ್ಟೆಲ್ಲ ಮಾಡ್ತೀರಿ ಸರ್, ಇದೆಲ್ಲ ಸರಿ ಇಲ್ಲ ಅನ್ನೋದು ನಿಮಗೆ ಗೊತ್ತಿಲ್ವ ಅಂತ ಕೇಳಿದೆ. ಗೊತ್ತಿದೆ ಸರ್, ಆದರೆ ಪೇರೆಂಟ್ಸ್ ಕೇಳ್ತಾರೆ, ನಾನು ಏನು ಮಾಡ್ಲಿಕ್ಕಾಗ್ತದೆ? ನೋಡಿ, ನಾ ಇವತ್ತು ತುಂಬ ಶಿಕ್ಷಕರದ್ದು ಕಂಪ್ಲೇಂಟ್ ಇದೆ, ಏನಂದರೆ ಮಕ್ಕಳನ್ನು ಒಂಬತ್ತನೇ ಕ್ಲಾಸ್ವರೆಗೆ ಪಾಸ್ ಮಾಡಲೇಬೇಕು, ಆದ್ರಿಂದಾಗಿ ಮಕ್ಕಳು ಏನು ಓದೋದಿಲ್ಲ, ಹಾಗೆ ಫೇಲ್ ಅಂತೇಳಿ. ನಿಜವಾಗಿ ಹಾಗೆ ಇಲ್ಲ. ಅದು ನೀತಿ ಹೇಗಿದೆ, ಒಂಬತ್ತನೇ ಕ್ಲಾಸ್ವರೆಗೆ ಕಡ್ಡಾಯವಾಗಿ ನೀವು ಪಾಸ್ ಮಾಡಲೇಬೇಕು ಅಂತ ಇಲ್ಲ. ಬದಲಿಗೆ ಒಂದು ಎಕ್ಸಾಮಲ್ಲಿ ಅವನು ಫೇಲ್ ಆದರೆ ರೀಟೀಚಿಂಗ್ ಮಾಡಿ, ರೀಟೀಚಿಂಗ್ ಮಾಡಿದಾಗಲೂ ಫೇಲ್ ಆದರೆ ಮತ್ತೆ ಟೀಚಿಂಗ್ ಮಾಡಿ, ಮತ್ತೆ ಫೇಲ್ ಆದರೆ ಫೇಲ್ ಮಾಡ್ಬೋದು, ಮಾಡಬಾರ್ದು ಅಂತ ಹೇಳಿ ಹೇಳುವಂಥದ್ದು ಏನಿಲ್ಲ. ಆದರೆ ಫೇಲ್ ಮಾಡುವ ತಾಕತ್ತು ಶಿಕ್ಷಕರಿಗೆ ಇದೆಯಾ ಅನ್ನೋದು ಪ್ರಶ್ನೆ.
ಸರ್ಕಾರಿ ಶಾಲೆಯಲ್ಲಿ ಆ ತಾಕತ್ತು ಇಲ್ಲ. ಯಾಕೆ ಆ ತಾಕತ್ತಿಲ್ಲ ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದ್ರೂ ಇವನನ್ನು ಫೇಲ್ ಮಾಡಿದ ಅಂತಂದ್ರೆ ಬರುವ ವರ್ಷಕ್ಕೆ ಮಕ್ಕಳಿಲ್ಲ, ಮಕ್ಕಳಿಲ್ಲದೆ ಇರೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳ ಕೊರತೆ, ಶಿಕ್ಷಕರ ಟ್ರಾನ್ಸ್ಫರು, ಈ ಸಮಸ್ಯೆ ಇದೆ. ಆಯ್ತಾ? ಸೊ ಫೇಲ್ ಮಾಡ್ಲಿಕ್ಕೆ ಆಗದೇ ಇರುವುದಕ್ಕೆ ಕಾರಣ ಇದು. ಆಯ್ತು, ಖಾಸಗಿ ಶಾಲೆಯ ಪರಿಸ್ಥಿತಿ ಹೇಳ್ತೇನೆ. ಆ ಖಾಸಗಿಯಲ್ಲಿ ಅದು ಹಾಗೆ ವೆರಿ ಕ್ವಾಲಿಟೇಟಿವ್ ಅಂತೇಳಿ ಅಲ್ಲೂ ಪಾಸ್ ಫೇಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಫೇಲ್ ಮಾಡಿತ್ತು ಅಂತ ಹೇಳಿ ಆದರೆ ಅಲ್ಲಿ ಒಂದು ಟಿ ಸಿ ಹೋದರೆ ನೂರೈವತ್ತು ಟಿ ಸಿ ಒಟ್ಟಿಗೆ ಹೋಗ್ತದೆ. ಒಂದು ಟಿ ಸಿ ಶಾಲೆಯಿಂದ ಹೋದರೆ ಸಾಕು, ಅದರೊಟ್ಟಿಗೆ ಮಿನಿಮಮ್ ಹತ್ತು ಟಿ ಸಿ ಆದರೂ ಹೋಗ್ತದೆ. ಅದು ಶಾಲೆ ಸರಿ ಇಲ್ಲ ಅಂತೆ ಅಂತೇಳಿ. ಆಯ್ತಾ? ಇಲ್ಲಿ ಇರುವುದು ಫೇಲು ಮಾಡಲಾಗದ ಅಸಹಾಯಕತೆ. ಫೇಲ್ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದಲ್ಲ, ನಾನು ಆ ವಿಚಾರವನ್ನು ಹೇಳಿದ್ದು. ಫೇಲ್ ಮಾಡೋದು ಉದ್ದೇಶ ಅಲ್ಲ, ಫೇಲ್ ಮಾಡೋದು ಶಿಕ್ಷಣದ ಉದ್ದೇಶವೇ ಅಲ್ಲ. ಆದರೆ ಲರ್ನಿಂಗ್ ನಡೆಯದೇ ಇದ್ದರೆ ಏನು ಮಾಡೋದು? ನಿಜವಾದ ಇವತ್ತಿನ ಶಾಲೆಯ ಸನ್ನಿವೇಶ ಏನಂದ್ರೆ, ನಿಮಗೆಲ್ಲರಿಗೂ ಗೊತ್ತಿದೆ, ಶಾಲೆಗಳಲ್ಲಿ ರಿಸಲ್ಟ್ ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ, ನೀಟ್ ಸಿ ಇ ಟಿ ಆಗ್ತದೆ. ಅಲ್ಲಿ ಇಡೀ ರಸ್ತೆ ತುಂಬ ಮಕ್ಕಳದ್ದು ಬೋರ್ಡೇ ಬೋರ್ಡ್, ಬೋರ್ಡೇ ಬೋರ್ಡ್, ಅಷ್ಟು ಬೋರ್ಡ್ಗಳು ಇರ್ತವೆ. ಮತ್ತು ಇನ್ನು ನೀಟಲ್ಲಿ ಯಾವುದು ಯಾರಾದರೂ ಒಬ್ಬ ಸಿ ಟಿಯಲ್ಲಿ ಏನಾದರೂ ಬ ರ್ಯಾಂಕ್ ಬಂದ ಅಂತೇಳಿ ಆದರೆ ಅವನದ್ದು ಒಂದು ಸಬ್ಜೆಕ್ಟಿನದ್ದು ಒಂದು ಕಟೌಟ್, ಮತ್ತೊಂದು ಸಬ್ಜೆಕ್ಟಿನ ಮತ್ತೊಂದು ಕಟೌಟ್, ಇನ್ನೊಂದು ಸಬ್ಜೆಕ್ಟಿನ ಮತ್ತೊಂದು ಕಟೌಟ್, ಎಲ್ಲ ಒಬ್ಬನದ್ದೇ ಕಟೌಟ್ ಮಾತ್ರ ಒಂದು ಐವತ್ತು. ಆಯ್ತು, ಅದು ಇಂಥ ಪರಿಸ್ಥಿತಿಗಳಿವೆ. ಮಾರ್ಕ್ಸು ಬರ್ತದೆ, ರಿಸಲ್ಟು ಬರ್ತದೆ, ಆದರೆ ಕಲಿಕೆ ನಡೀತದಾ, ಲರ್ನಿಂಗ್ ನಡೀತಾ ಇದೆಯಾ? ಒಂದು ಪ್ರಶ್ನೆ ಮುಂದೆ ಇಟ್ಕೊಳ್ಳುವ. ನಮ್ಮ ಮುಂದೆ ಇರುವಂಥ ಒಬ್ಬ ಡಿಗ್ರಿ ಹೋಲ್ಡರ್, ಮತ್ತೊಬ್ಬ ಪಿ ಯು ಸಿ, ಇನ್ನೊಬ್ಬ ಎಸ್ ಎಸ್ ಎಲ್ ಸಿ, ಮತ್ತೊಬ್ಬ ಏಳನೇ ಕ್ಲಾಸ್, ಈ ನಾಲ್ಕು ಜನರನ್ನು ನಿಲ್ಲಿಸಿ ಒಂದು ಪ್ರಯೋಗ ಬೇಕಾದ್ರೆ ನೋಡಿ. ನಾಲ್ಕು ಜನರ ಹತ್ರ ಏನಾದರೂ ಒಂದು ವಿಷಯವನ್ನು ಮಾತಾಡಲಿಕ್ಕೆ ಹೇಳಿ, ಅಥವಾ ನಾಲ್ಕು ಜನರ ವರ್ತನೆಗಳನ್ನು ಅಭ್ಯಾಸ ಮಾಡಿ, ಎಲ್ಲರದ್ದು ಒಂದೇ ರೀತಿ ಇರ್ತದೆ. ಹೌದಲ್ವ ನೋಡಿ? ಎಲ್ಲರದ್ದು ಒಂದೇ, ಅಟ್ಲೀಸ್ಟ್ ಒಂದು ಏಳನೇ ಕ್ಲಾಸಿನವನದ್ದು ಸ್ವಲ್ಪ ಚೆನ್ನಾಗಿರ್ಬೋದು. ಯಾಕೆ ಚೆನ್ನಾಗಿರ್ಬೋದು ಅಂತ ಹೇಳಿದ್ರೆ ಅವನಿಗೆ ನನಗೆ ಗೊತ್ತಿಲ್ಲ ಅನ್ನೋದು ಅವನಿಗೆ ಗೊತ್ತಿದೆ, ಉಳಿದವರಿಗೆ ನನಗೆ ಗೊತ್ತಿಲ್ಲ ಅನ್ನೋದೇ ಗೊತ್ತಿರುವುದು. ಅಂದ್ರೆ ಮಾತಿನಲ್ಲಿ ಬದಲಾವಣೆಯನ್ನು ತರಲಾರದ ಶಿಕ್ಷಣ, ವರ್ತನೆಯಲ್ಲಿ ಬದಲಾವಣೆಯನ್ನು ತರಲಾರದ ಶಿಕ್ಷಣ, ಚಿಂತನೆಯಲ್ಲಿ ಬದಲಾವಣೆಯನ್ನು ತರಲಾರದ ಶಿಕ್ಷಣ. ಕೃಷಿ ಕೆಲಸವನ್ನು ಕಲಿಸಿದ್ರೆ ಅದು ಒಳ್ಳೆಯ ವಿಷಯ, ನಿಮಗೆ ಅಭಿನಂದನೆ. ಅದಕ್ಕಾಗಿ ಪೇರೆಂಟ್ಸು ಇದು ನಿಮ್ಮ ಮಕ್ಕಳು ಅದು ಮಾಡಬೇಕಾ, ನಮ್ಮ ಮಕ್ಕಳು ಇದು ಮಾಡಬೇಕಾ ಅಂತೇಳಿ ಹೇಳಿ ಕೇಳಿದರೆ ಅವ್ರು ಕೇಳಿದ್ದು ಸರಿಯಲ್ಲ, ಅವ್ರು ಕೇಳಿದ್ದು ಸರಿಯಲ್ಲ ಅನ್ನೋದನ್ನು ಅವರಿಗೆ ಅರ್ಥ ಮಾಡಿಸ್ಬೇಕು. ಅವ್ರು ಕೇಳ್ತಾರೆ ಅನ್ನುವಂಥದ್ದು ನಾವು ಅದನ್ನು ತ ಇದು ಅವರು ಹಾಗೆ ಪ್ರಶ್ನೆ ಮಾಡಿದರು, ಆದ ಕಾರಣ ನಾನು ಯಾಕೆ ಮಾಡೋದು, ಆ ಪ್ರಶ್ನೆ ಬರುವುದಿಲ್ಲ. ಅವ್ರು ಹಾಗೆ ಕೇಳಿದರೆ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ನೋಡಿ, ನಮ್ಮಲ್ಲಿ ಒಂದು ಸೈಕಾಲಜಿಯಲ್ಲಿ ಒಂದು ಕಾನ್ಸೆಪ್ಟ್ ಬರ್ತದೆ, ಮಾರಲ್ ವೀಕ್ನೆಸ್ ಅಂತೇಳಿ. ಮಾರಲ್ ವೀಕ್ನೆಸ್ ಇದ್ದವರು ಶಿಕ್ಷಕರಾಗಲಿಕ್ಕೆ ಸಾಧ್ಯ ಇಲ್ಲ, ಕಷ್ಟ ಆಗ್ತದೆ. ಆ ಪೇರೆಂಟ್ಸನ್ನು ಕೂತ್ಕೊಳ್ಸಿಕೊಂಡು ಹೇಳಬೇಕು, ನೋಡಿ ಅದಕ್ಕೆ ಇನ್ನೂ ಆಧಾರ ಇದೆ. ಈ ಪ್ರಶ್ನೆ ನನಗೂ ಬಂದಿತ್ತು. ನನಗೊಂದು ಹನ್ನೆರಡು ವರ್ಷಗಳ ಹಿಂದೆ ನಾನು ಪ್ರಿನ್ಸಿಪಾಲ್ ಚಾರ್ಜಲ್ಲಿದ್ದೆ. ಆವಾಗ ಮಕ್ಕಳು ಕಸ ಗುಡಿಸಿದ್ರು ಅಂತ ಹೇಳಿ ನನಗೆ ಕಂಪ್ಲೇಂಟ್ ಬಂದಿತ್ತು. ನಾನು ಅವರಿಗೆ ಆರಾಮವಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿಯ ಫಾರ್ಮೇಟನ್ನು ತೆಗೆದಿಟ್ಟು ಇದರಲ್ಲಿ ಎಂಬತ್ನಾಲ್ಕನೇ ಕ್ಲಾಸನ್ನು ನೋಡಿ ಮಕ್ಕಳು ಅವರವರ ಕೆಲಸವನ್ನು ಮಾಡುವುದನ್ನು ಅವರೇ ಕಲಿತುಕೊಳ್ಳಬೇಕು ಅಂತ ಹೇಳಿರುವಂಥದ್ದು ಇದರಲ್ಲಿ ಇದೆ. ಅದನ್ನೇ ನಾನು ಮಾಡಿಸಿದ್ದೇನೆ, ನೀವು ಕಂಪ್ಲೇಂಟ್ ಮಾಡ್ಬೋದು ಅಂತ ಹೇಳಿದೆ. ಸರಿ ಹೋಯ್ತು. ಈಗ ಕೃಷಿ ಕೆಲಸವನ್ನು ಕಲಿಸುವುದು ಅಂತ ಹೇಳುದು ಶಿಕ್ಷಣದಲ್ಲಿ ಬಿ ಪಾರ್ಟ್ ಅಂತ ಇದೆ. ಬಿ ಪಾರ್ಟಿನ ಕೌಶಲಗಳು ಏನೆಲ್ಲ ಇವೆಯೋ ಆ ಪ್ರಕಾರ ಕೃಷಿ ಕೆಲಸವನ್ನು ನೀವು ಕಲಿಸಬೇಕು. ಶಿಕ್ಷಣ ನೀತಿ ಇದೆ, ಅದನ್ನು ನಾನು ಮಾಡಿದ್ದೇನೆ. ಕಂಪ್ಲೇಂಟ್ ಇದ್ರೆ ನೀವು ಕಂಪ್ಲೇಂಟ್ ಮಾಡಿ ಸರ್ಕಾರಕ್ಕೆ ಅಂತಲೇ ಹೇಳಿ, ಆವಾಗ ಸಮಸ್ಯೆ ಸಾಲ್ವ್ ಆಗ್ತದೆ. ಆಯ್ತಾ? ಆ ಶಾಲೆಯಲ್ಲಿ ಹಾಗೆ ಮಾಡ್ತಾರೆ, ಅದು ಆ ಶಾಲೆಯವರ ಹತ್ರ ಕೇಳ್ಕೊಳ್ಳಿ ಅಂತೇಳಿ ಅಷ್ಟೇ, ಬೇರೆ ಏನೋ ಇದು ಮಾಡುವಂಥದ್ದಿಲ್ಲ. ಮತ್ತೆ ನಾವು ನೈತಿಕವಾಗಿ ತೀರಾ ದುರ್ಬಲರಾಗ್ಲಿಕ್ಕೆ ಹೋಗ್ಬಾರ್ದು, ಸ್ಪಷ್ಟವಾಗಿ. ಇನ್ನು ಎರಡನೇ ವಿಚಾರ ನೀವು ಕೇಳಿದಂಥದ್ದು ಈ ಪಠ್ಯಕ್ರಮವೇ ಶಿಕ್ಷಣವ ಅಂತೇಳಿ. ಪಠ್ಯಕ್ರಮವೇ ಶಿಕ್ಷಣ ಅಂತ ಯಾರೂ ವಾದಿಸಬಾರ್ದು, ಪಠ್ಯಕ್ರಮವೇ ಶಿಕ್ಷಣ ಅಲ್ಲ. ಆದರೆ ನಮ್ಮ ಸಾಮಾಜಿಕ ವಾಸ್ತವದಲ್ಲಿ ಶಿಕ್ಷಣ ಅಂತ ಹೇಳಿದ್ರೆ ನಾವು ಏನಂತ ತಿಳ್ಕೊಳ್ತೇವೆ? S S L C certificate, P U C certificate, degree certificate ಇದು ಬೇಕು ಅಂತೇಳಿ ತಿಳ್ಕೊಳ್ತೇವೆ. ಆದ್ರಿಂದ ಪಠ್ಯಕ್ರಮ ಅನ್ನುವಂಥದ್ದು ಶಿಕ್ಷಣಕ್ಕೆ ಒಂದು ಆಧಾರವಾಗಿ ಕೆಲಸ ಮಾಡ್ತದೆ ಹೊರತು ಅದೇ ಅಂತಿಮ ಅಲ್ಲ. ಆಗಲೇ ಮಾತಾಡ್ತಾ ಯಾರು ಬಹುಶಃ ನೀವೇ ಇರಬೇಕು, ಪ್ರಸ್ತಾವನೆಯನ್ನು ಮಂಡನೆ ಮಾಡ್ತಾ ಒಂದು ವಿಚಾರವನ್ನು ಹೇಳಿದ್ರಿ. ಆ ಅಕ್ಬರ್ನ ವಿಚಾರ ಯಾರೋ ಹೇಳಿದ್ರು, ಅಕ್ಬರ್ನ ಬಗ್ಗೆ ನಾವು ಇದು ಮಾಡ್ತಾ ಇದ್ದೇವೆ. ಅಸಿ ಅದು ನೋಡಿ, ಆ ಪ್ರಶ್ನೆ ತುಂಬ ತುಂಬ ಸಮಂಜಸವಾದ ಪ್ರಶ್ನೆ ಅದು. ಆದರೆ ನಿಜವಾಗಿ ಆದರೂ ಅಕ್ಬರ್ನ ಬಗ್ಗೆ ಅಥವಾ ಅಶೋಕನ ಬಗ್ಗೆ ನಾವು ಅಭ್ಯಾಸ ಮಾಡುವುದು ಅಂತ ಹೇಳಿದರೆ ಅಶೋಕನ ಅಥವಾ ಅಕ್ಬರ್ನ ವಿವರಗಳನ್ನು ಮಕ್ಕಳು ನೆನಪಿಟ್ಟುಕೊಳ್ಳುವ ಹಾಗೆ ಮಾಡುವುದು ಅದರ ಉದ್ದೇಶ ಅಲ್ಲ. ಬದಲು ಅಶೋಕ ಅನ್ನುವಂಥ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಮಕ್ಕಳು ಅರಗಿಸಿಕೊಂಡು ಈ ಕಾಲಮಾನದ ಪ್ರಸ್ತುತತೆ, ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಅಶೋಕನು ಸಾಲು ಮರಗಳನ್ನು ನಡೆಸಿದನು ಅಂತ ನಾವು ಹೇಳ್ತೇವೆ ಮಕ್ಕಳಿಗೆ. ಈಗಲೂ ನಮ್ಮ ರಾಜಕಾರಣಿಗಳು ಸಾಕಷ್ಟಿದ್ದಾರೆ, ನಾವು ಸಹ ಇದ್ದೇವೆ, ನಮ್ಮ ಅಧಿಕಾರಿ ವರ್ಗವೂ ಇದೆ. ಇನ್ನೂ ನೂರೈವತ್ತು ವರ್ಷಗಳ ನಂತರ ಇವತ್ತು ಅಧಿಕಾರದಲ್ಲಿದ್ದವರು ಮಾಡಿದ ಅಭಿವೃದ್ಧಿ ಏನು ಅಂತ ಹೇಳೋ ಪ್ರಶ್ನೆ ಬಂದ್ರೆ ಆವಾಗ ಅಂದಿನ ಮಕ್ಕಳು ಏನು ಬರಿಬೇಕು? ಸಾಲು ಮರಗಳನ್ನು ಕಡಿಸಿದರು ಅಂತ ಬರಿಬೇಕು. ಆಯ್ತಾ? ಈ ಸಾಲು ಮರಗಳನ್ನು ನಡೆಯುವ ನಡೆಸುವ ಮಹತ್ವ ಏನು ಅನ್ನುವಂಥದ್ದು ಅಶೋಕನ ಪಾಠದ ಮೂಲಕ ಗೊತ್ತಾಗಬೇಕು ಅವನಿಗೆ. ಅದು ಅನುಷ್ಠಾನಕ್ಕೆ ಬರಲಿಕ್ಕೆ ಸಾಧ್ಯವಾಗಬೇಕು ಅಂತ. ಆ್ಯಕ್ಚುಲಿ ಏನಾಗ್ತಾ ಇದೆ ಗೊತ್ತಾ ಸರ್, ನಮ್ಮ ಇಡೀ ಸಿಸ್ಟಮಲ್ಲಿ ಮೆಥಡಾಲಜಿ ಅನ್ನೋದು ಇಲ್ಲವೇ ಇಲ್ಲ. ಅದು ಮೇಡಮ್ಗೆ ಚೆನ್ನಾಗಿ ಗೊತ್ತಿರ್ತದೆ. ನಾವು ಬಿ ಎಡ್ ಅಥವಾ ಡಿ ಎಡ್ ಅಲ್ಲಿ ಏನನ್ನು ಕಲ್ತಿರ್ತೇವೋ, ಯಾವ ಮೆಥಡಾಲಜಿಯ ಪ್ರಕಾರ ಶಿಕ್ಷಣವನ್ನು ಇಂಪಾರ್ಟ್ ಮಾಡಬೇಕೋ ಅದನ್ನು ಮಾಡ್ತಾನೇ ಇಲ್ಲ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಸಿಸ್ಟಮ್ ಅದನ್ನು ಬಯಸುವುದಿಲ್ಲ. ಅದರ ಪರಿಣಾಮವೇ ನೀವು ಬಸ್ಸಲ್ಲಿ ಹೇಳಿದ ಪ್ರಶ್ನೆ, ಗಂಡನೊಟ್ಟಿಗೆ ಜಗಳಾಡ್ಕೊಂಡು ಬಂದು ಹೀಗೆಲ್ಲ ಮಾಡಿರಬಹುದು ಅಂತೇಳಿ ಹೇಳುವಂಥ ಪ್ರಶ್ನೆ ಬರೋದು ಯಾಕೆ? ಅದಕ್ಕಾಗಿ ನಮ್ಮಲ್ಲಿ ಪರಿಸರ ಕಾಳಜಿ ಅನ್ನುವಂಥದ್ದು, ಆರೋಗ್ಯ ಶಿಕ್ಷಣ ಅನ್ನುವಂಥದ್ದು ಅಥವಾ ಚಿಂತನಶೀಲತೆ ಅನ್ನುವಂಥದ್ದು ಇದೆಲ್ಲವೂ ಕೂಡ ಎಕ್ಸಾಮಲ್ಲಿ ಉತ್ತರ ಬರೀಲಿಕ್ಕೆ, ಭಾಷಣ ಮಾಡುವುದಕ್ಕೆ, ಲೇಖನ ಬರೆಯುವುದಕ್ಕೆ ಇಷ್ಟಕ್ಕೆ ಸೀಮಿತವಾಗ್ತದೆ ಹೊರತು, ನಾನು ಅದನ್ನೇ ಹೇಳಿದ್ದು, ವರ್ತನೆಯಲ್ಲಿ ಅದನ್ನು ಪರಿವರ್ತನೆ ತರುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಿಮಗೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ಬೇಕಾದರೂ ಅಬ್ಸರ್ವ್ ಮಾಡಿ. ಯಾವ ಕುಟುಂಬದಲ್ಲಿ ಪುರುಷ ಸದಸ್ಯರು ಆ ಕುಟುಂಬದ ಮಹಿಳಾ ಸದಸ್ಯರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾರೋ, ನಾನು ಕೇಳ್ತಾರೋ ಅಂತ ಹೇಳಲಿಲ್ಲ, ಕೇಳಿಸಿಕೊಳ್ಳುತ್ತಾರೋ, ಆ ಕುಟುಂಬದಿಂದ ಬಂದ ಗಂಡು ಮಕ್ಕಳು ಸಾರ್ವಜನಿಕ ಜೀವನದಲ್ಲಿಯೂ ಕೂಡ ಹೆಣ್ಣು ಮಕ್ಕಳ ಜೊತೆ ಹೆಚ್ಚು ಗೌರವದಿಂದ ವರ್ತಿಸ್ತಾರೆ. ಯಾವ ಕುಟುಂಬದಿಂದ ಬ ಯಾವ ಕುಟುಂಬದಲ್ಲಿ ಆ ಕುಟುಂಬದ ಮಹಿಳಾ ಸದಸ್ಯರ ಮಾತುಗಳನ್ನು ಪುರುಷ ಸದಸ್ಯರು ಕೇಳಿಸಿಕೊಳ್ಳಿಕ್ಕೆ ತಯಾರಿಲ್ವೋ ಅಲ್ಲಿಂದ ಬಂದ ಮಕ್ಕಳು ಹೆಚ್ಚು ಕೆಟ್ಟದಾಗಿ ವರ್ತಿಸ್ತಾರೆ ಸಾರ್ವಜನಿಕ ಜೀವನದಲ್ಲಿಯೂ ಕೂಡ. ಮಾತನಾಡುವಾಗ ಮಾತನಾಡುವಾಗ ಏನನ್ನು ಮಾತಾಡಬೇಕು ಅನ್ನೋದು ಗೊತ್ತಿರಬೇಕು. ಮೊದಲು ಯೋಚನೆ ಮಾಡಿ ಮಾತನಾಡಬೇಕು, ಅದು ಸರಿಯಾದ ಕ್ರಮ. ಆಗ್ಲಿಲ್ಲ ಅಂತೇಳಿ ಆದ್ರೆ ಮಾತನಾಡಿದ ಮೇಲಾದ್ರೂ ಯೋಚನೆ ಮಾಡಬೇಕು, ನಾನು ಮಾತಾಡಿದ್ದು ಸರಿ ಉಂಟಾ ಇಲ್ವಾ ಅಂತೇಳಿ. ಅಂದ್ರೆ ಮುಂದೆ ಆದ್ರೂ ಅವನು ಸರಿ ಹೋಗ್ತಾನೆ. ನಮ್ಮ ಪರಿಸ್ಥಿತಿ ಹೇಗಿದೆ ಅಂದ್ರೆ ಮಾತನಾಡುವ ಮೊದಲು ಯೋಚನೆ ಮಾಡುವುದಿಲ್ಲ, ಮಾತನಾಡಿದ ಮೇಲೂ ಯೋಚನೆ ಮಾಡುವುದಿಲ್ಲ, ನಾನು ಏನು ಯೋಚನೆ ಮಾಡಿದ್ದೇನೆ, ಏನು ಮಾ ಹೇಳಿದ್ದೇನೆ ಅಂತ ಹೇಳುದು. ಆದ್ರಿಂದಾಗಿ ಏನಾಗ್ತದೆ, ನಮ್ಮದು ಕಸ ಎಸೆಯಬಾರದು ಅಂತ ಯಾರಿಗೂ ಹೇಳಬೇಕಾಗಿಲ್ಲ, ಕಾಮನ್ ಸೆನ್ಸ್. ಶಿಕ್ಷಕರು ಕಲಿಸಬೇಕಾಗಿಲ್ಲ, ಮನೆಯವರು ಕಲಿಸಬೇಕಾಗಿಲ್ಲ, ಕಾಮನ್ ಸೆನ್ಸ್. ಈ ಕಾಮನ್ ಸೆನ್ಸ್ ಅನ್ನು ತನ್ನ ನಡವಳಿಕೆಯಲ್ಲಿ ತಂದುಕೊಳ್ಳಲಿಕ್ಕೆ ಸಾಧ್ಯವಾಗದೇ ಇರುವುದು ನಮ್ಮಲ್ಲಿರುವಂತಹ ಚಾಲೆಂಜ್. ಈ ಚಾಲೆಂಜನ್ನು ಕೇವಲ ಶಾಲೆ ಸರಿ ಮಾಡ್ಲಿಕ್ಕೆ ಆಗುವುದಿಲ್ಲ, ಕುಟುಂಬವೂ ಇನ್ವಾಲ್ವ್ ಆದಾಗಲೇ ಅದು ಸಾಧ್ಯ ಆಗ್ತದೆ. ಇನ್ನೊಂದು ಅಂಶವನ್ನು ಹೇಳ್ತೇನೆ ನಾನು, ನಮ್ಮಲ್ಲಿ ಅನೇಕ ಸಮಸ್ಯೆ ಮಕ್ಕಳಿಂದಾಗಿ ಬಂದಿರುವಂತಹದ್ದಲ್ಲ, ಪೇರೆಂಟ್ಸ್ ಇಂದಾಗಿ ಬಂದ ಸಮಸ್ಯೆಗಳಿರ್ತವೆ. ಅಲ್ಲಿ ನಿಜವಾಗಿ ಆದ್ರೂ ಎಜುಕೇಟ್ ಮಾಡಬೇಕಾದ್ದು ಕುಟುಂಬವನ್ನು ಎಜುಕೇಟ್ ಮಾಡಬೇಕಾದದ್ದಾಗಿರ್ತದೆ. ಅನೇಕ ಸಂದರ್ಭಗಳಲ್ಲಿ ಸಮಸ್ಯೆ ಶಿಕ್ಷಕರಿಂದಾಗಿ ಬಂದಿರ್ತದೆ, ಶಿಕ್ಷಕರಿಂದ ಬರುವುದಿಲ್ಲ ಅಂತ ನಾನು ಹೇಳಿ, ತುಂಬಾ ಸಮಸ್ಯೆ ಶಿಕ್ಷಕರಿಂದಾಗಿ ಬಂದಿರ್ತದೆ. ನೋಡಿ, ಒಂದು ಸರಳ ಉದಾಹರಣೆಯ ಮೂಲಕ ಹೇಳ್ತೇನೆ. ಸತ್ಯ ಹರಿಶ್ಚಂದ್ರನ ಕತೆ ಹೇಳಿತ್ತು, ಮಕ್ಕಳೇ ನೀವು ಸತ್ಯವನ್ನೇ ಹೇಳಬೇಕು ಅಂತ. ಆ, ಭಾರಿ ಖುಷಿ. ಅದಾದ ಮೇಲೆ ಮರು ದಿವಸ ಒಂದು ಎರಡು ಹುಡುಗರು ಬರಲಿಲ್ಲ ಅಂತ ಅಂದ್ಕೊಳ್ಳಿ, ಒಂದು ಕಾಲ್ಪನಿಕ ಚಿತ್ರಣ ಅಷ್ಟೆ. ಅದರ ಮರು ದಿವಸ ಬಂದ ಬಂದವನ ಹತ್ರ ಶಿಕ್ಷಕರು ಕೇಳಿದ್ರು, ನೀನ್ ಯಾಕೆ ಬರಲಿಲ್ಲ ಅಂತೇಳಿ. ಅವನು ಹೇಳ್ತಾನೆ, ನನಗೆ ತಲೆನೋವು ಸಿಕ್ಕಾಬಟ್ಟೆ ಆಗಿ ಹಾಸ್ಪಿಟಲ್ಗೆ ಹೋಗಿ ಅಲ್ಲೇ ಬಾಕಿಯಾಗಿ ಬಿಟ್ಟೆ ಸರ್, ಬಾಕಿಯಾದ ಮೇಡಮ್ ಅಂತ ಹೇಳ್ತಾನೆ. ಹೌದಾ, ಇನ್ನು ಹಾಗೆಲ್ಲ ಮಾಡಬಾರ್ದು, ಹೋಗೋಣ. ಸರಿ. ಇನ್ನೊಬ್ಬ ಬರ್ತಾನೆ, ನೀನ್ ಯಾಕೆ ನಿನ್ನೆ ಬರಲಿಲ್ಲ ಅಂತ.
ಸರ್ ಮೇಡಮ್, ನನಗೆ ನಿನ್ನೆ ಸಿಕ್ಕಾಪಟ್ಟೆ ಉದಾಸೀನ ಆಯಿತು, ಸೋಮಾರಿತನದಿಂದಾಗಿ ನನಗೆ ಬರೀಲಿಕ್ಕೆ ಸಾಧ್ಯ ಆಗಲಿಲ್ಲ, ನಾನು ಬರಲಿಲ್ಲ ಅಂತ ಹೇಳ್ತಾನೆ. ಆಗ ಪನಿಷ್ಮೆಂಟ್ ಯಾರಿಗೆ? ಸತ್ಯ ಹೇಳಿದವನಿಗೆ ಪನಿಷ್ಮೆಂಟ್. ಅದು ಅಲ್ಲಿಗೆ ಮಗುವಿನಲ್ಲಿ ಒಂದು ಲರ್ನಿಂಗ್ ಬಂದಾಯಿತು, ಸತ್ಯವನ್ನು ಹೇಳಿದ್ರೆ ನಾನು ಬದುಕಲಿಕ್ಕೆ ಆಗುದಿಲ್ಲ, ಆಯ್ತಾ? ಆವಾಗ ಆ ಮಗು ಏನ್ ಮಾಡ್ತದೆ, ಅದು ಕೂಡ ಸತ್ಯ ಹರಿಶ್ಚಂದ್ರನ ಕಥೆಯನ್ನೇ ಹೇಳ್ತದೆ ಹೊರತು ಪಾಲನೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈಗ ಪೋಷಕರ ವಿಷಯವನ್ನು ನೋಡಿ, ಎಷ್ಟು ಜನ ಪೋಷಕರು ಮೇಷ್ಟ್ರಿಗೆ ಇದು ಇಂಥದ್ದಾಗ ಇದ್ರೆ ಅದು ಎಲ್ಲಿ ಹೋಗ್ಲಿಕ್ಕೆ ಇರ್ತದೆ, ಮದುವೆಗೆ ಏನೋ ಹೋಗ್ಲಿಕ್ಕೆ ಇರ್ತದೆ, ಆಯ್ತಾ? ಮಗು ನನಗೆ ನಿನ್ನೆ ಜ್ವರ ಅಂತ ರಜೆ ಅರ್ಜಿ ಬರ್ದಿರ್ತದೆ, ಎಷ್ಟು ಪೇರೆಂಟ್ಸ್ ಅದಕ್ಕೆ ಸೈನ್ ಹಾಕಿ ಕೊಡುವುದಿಲ್ಲ. ಅಂದ್ರೆ ಶಿಕ್ಷಕರಿಗೆ ನೀನು ಸುಳ್ಳು ಹೇಳು ಅಂತಲೇ ಕಲ್ಸೋದು ಪೇರೆಂಟ್ಸ್, ಆಯ್ತಾ? ಇನ್ನು ಶಿಕ್ಷಕರಾದರು, ಶಿಕ್ಷಕರು ಎಷ್ಟು ಜನ ಇಲೆಕ್ಷನ್ ಡ್ಯೂಟಿಯನ್ನು ತಪ್ಪಿಸ್ಲಿಕ್ಕೆ ನಾವು ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿ ಕೊಡುವುದಿಲ್ಲ, ಕೊಡ್ತೇವೆ ಇಲ್ಲ? ಅಂದ್ರೆ ಕಲಿಕೆ ಮತ್ತು ಜೀವನಕ್ಕೆ ಸಂಬಂಧ ಇಲ್ಲದೆ ಆಗಿರುವುದು ಕೇವಲ ಮಕ್ಕಳಿಂದಾಗಿ ಅಲ್ಲ, ಪೇರೆಂಟ್ಸು ಮತ್ತು ಟೀಚರ್ಸಿಂದಾಗಿಯೂ ಕೂಡ. ಮತ್ತು ಕೇವಲ ಟೀಚರ್ಸಿಂದಾಗಿಯೂ ಅಲ್ಲ, ಇದನ್ನು ನಾನು ಹೇಳ್ತೇನೆ, ಯಾಕಂದ್ರೆ ಇದೊಂದು ಇಡೀ ಸಮಾಜದಲ್ಲಿ ಹಬ್ಬಿರುವ ಈಗ ರೋಗ ಏನಂದ್ರೆ, ಏನೇ ಆದ್ರೂ ಶಿಕ್ಷಕರು ಸರಿ ಇಲ್ಲ, ಪೇರೆಂಟ್ಸ್ ಸರಿ ಇದ್ದಾರ, ಅಧಿಕಾರಿ ವರ್ಗ ಸರಿ ಉಂಟಾ, ರಾಜಕೀಯ ವರ್ಗ ಸರಿ ಉಂಟಾ, ಮಾಧ್ಯಮ ವರ್ಗ ಸರಿ ಉಂಟಾ, ಇದೆಲ್ಲವೂ ಸರಿ ಇದ್ರೆ ಶಿಕ್ಷಕರು ಸರಿ ಇರ್ತಾ ಇದ್ರು. ಈ ಸರಿಯಾಗುವುದು ಅಂತ ಹೇಳಿದ್ರೆ ನೀವು ಯಾರೋ ಒಬ್ಬನನ್ನು ಫೋಕಸ್ ಮಾಡಿ ಅವನನ್ನು ದುಷ್ಟ ಅಂತ ಹೇಳಿ ಹೇಳಿ ವಿಲನ್ ಮಾಡೋದ್ರಿಂದ ಸರಿಯಾಗುವುದಿಲ್ಲ. ಇಡೀ ಸಮಾಜದ ಚಿಂತನೆಯೇ ಗ್ರೋತ್ ಆಗಬೇಕಾದಂಥ ಅವಶ್ಯಕತೆ ಇರ್ತದೆ. ಮತ್ತೆ ನೀವೇ ಹೇಳಿದಂಥ ಚಾಲೆಂಜಸ್ಸು ಯಾವಾಗಲೂ ನಮಗೆ ಆ ಚಾಲೆಂಜ್ ಇದ್ದೇ. ಕೊನೆಯದಾಗಿ ನಿಮ್ಮ ಪ್ರಶ್ನೆ, ಆ, ಇದು ಸ್ಥಾನಮಾನದ ವಿಚಾರ ಅದಿರ್ತದೆ. ಅದು ನನಗೂ ಆ ಪ್ರಶ್ನೆ ಬಂದಿದೆ. ನಾನು ಹೈಸ್ಕೂಲ್ ಟೀಚರ್, ತುಂಬ ಜನ ನಾನು ಯಾವುದೋ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಇರ್ಬೋದು ಅಂತೇಳಿ ಅದು ಪ್ರಾರಂಭದಲ್ಲೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ನನಗೆ ಯಾವಾಗ ನೋಡಿದ್ರು ಅದು ನೀನು ಪ್ರೊಫೆಸರ್ ಆಗಬೇಕಿತ್ತು ಮಾರ್ರೆ, ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು. ಕೊನೆಗೆ ನನಗೆ ಮತ್ತೆ ನಾವು ಹಾಳಾಗ್ತೇವೆ, ನಮಗೆ ಹೌದಲ್ಲ ಇವ ಹೇಳುದು ಅಂತ ಅನಿಸ್ತದೆ. ಕೊನೆಗೆ ನಾನು ಹೇಳಿದೆ, ನೋಡಪ್ಪ, ನನಗೆ ಅನೇಕ ಉದ್ಯೋಗಗಳು ಸಿಕ್ಕಿದ್ರೂ ನಾನು ಅದನ್ನು ಬಿಟ್ಟು ಬಡವರ್ಗದ ಮಕ್ಕಳಿಗಾಗಿಯೇ ಇರುವ ಶಾಲೆಯಲ್ಲಿ, ಆವಾಗ ನಾಲ್ಕೂವರೆ ಸಾವಿರ ರೂಪಾಯಿ ಸಂಬಳ ಇದ್ದದ್ದು ನನಗೆ, ಹತ್ತು ವರ್ಷ ಪರ್ಮನೆಂಟ್ ಆಗಿರಲಿಲ್ಲ. ಇಲ್ಲಿ ಇದ್ದೇನೆ ನಾನು, ಅಲ್ಲೇ ಇರಬೇಕು ಅಂತ ಇದ್ದೇನೆ. ಅದರಿಂದ ಅವ್ರಿಗೆ ಉಪಯೋಗ ಆಗ್ತದೋ ಬಿಡ್ತೋ ನನಗೆ ಗೊತ್ತಿಲ್ಲ, ಆದರೆ ಒಂದು ಆತ್ಮವಿಶ್ವಾಸವನ್ನು ತರುವ ಕೆಲಸವನ್ನು ಮಾಡಬೇಕು ಅಂತ ಇದ್ದೇನೆ. ಇದು ನಿನಗೆ ಸಂತೋಷ ಅಂತೇಳಿ ಆದರೆ ನನ್ನ ಫ್ರೆಂಡು ಹೀಗಿದ್ದಾನೆ ಅಂತ ಹೇಳು, ನನ್ನ ಫ್ರೆಂಡ್ ಯೂನಿವರ್ಸಿಟಿಯಲ್ಲಿ ಇಲ್ಲದೆ ಇರುವುದರಿಂದ ನಿನಗೆ ಅವಮಾನ ಅಂತಂದ್ರೆ ನನ್ನ ಫ್ರೆಂಡ್ಶಿಪ್ ಬಿಟ್ಟು ಬಿಡು ಅಂತ ಹೇಳಿದೆ, ಸಮಸ್ಯೆ ಸಾಲ್ವ್ ಆಯ್ತಾ? ಇಂಥದ್ದೆಲ್ಲ ಇರ್ತದೆ. ಇದನ್ನೆಲ್ಲ ನಾವು ಇದು ಮ್ಯಾನೇಜ್ ಮಾಡಿಕೊಂಡು ಹೋಗ್ಬೇಕಷ್ಟೇ. ಫೇಸ್ ಮಾಡೋದು ಅಂತ ನಾನು ಹೇಳುದಿಲ್ಲ. ಫೇಸ್ ಯಾಕೆ ಮಾಡಬೇಕು? ಫೇಸ್ ಮಾಡಬೇಕಾದ ಶತ್ರುಗಳನ್ನು ನಾವು, ಇದು ಇವರು ಹೇಳೋರು ಯಾರು ಶತ್ರುಗಳಲ್ಲ, ಮ್ಯಾನೇಜ್ ಮಾಡಿಕೊಂಡು ಹೋಗೋದಷ್ಟೇ.